ಉತ್ಕಂಠ ಅಕುಂಠ ಕೋಲಾಹಲ ಜವ ವಿದಿತ ಅಜಸ್ರ ಸೇವಾನುವೃದ್ಧ ಪ್ರಾಜ್ಞಾತ್ಮ ಜ್ಞಾನ ಧೂತ ಅಂಧತಮಸ ಸುಮನೋ ಮೌಲಿ ರತ್ನಾವಲೀನಾಂ ಭಕ್ತಿ ಉದ್ರೇಕ ಅವಗಾಢ ಪ್ರಘಟನ ಸಘಟಾತ್ಕಾರ ಸಂಘೃಷ್ಯಮಾಣ ಪ್ರಾಂತ ಪ್ರಾಗ್ರ್ಯ ಅಂಗ್ರಿ ಪೀಠ ಉತ್ಥಿತ ಕನಕ ರಜಃ ಪಿಂಜರಾಹ ರಂಜಿತ ಆಶಾಹ. ವಾಯುದೇವರ ಪಾದಧೂಳಿಯ ವರ್ಣನೆ ಪುನಃ ಏನಾಗಿದೆ ಅಂತಂದರೆ, ನಾನಾ ರೀತಿಯ ಬಣ್ಣಗಳು ಉಳ್ಳದ್ದಾಗಿದೆ ಅಂತ. ಯಾವುದರಿಂದ ಅಂದರೆ ದೇವತೆಗಳ ಕಿರೀಟದಲ್ಲಿರತಕ್ಕಂತಹ ನಾನಾ ನವರತ್ನಗಳು, ಬೇರೆ ಬೇರೆ ಬಣ್ಣದ ರತ್ನಗಳು, ಆ ರತ್ನಗಳಿಂದ ಹೊರಟಿರತಕ್ಕಂತಹ ಧೂಳು, ಆ ಕಲ್ಲುಗಳೇ ಚಿಕ್ಕ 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 ಧೂಳಿನ ಕಣದಂತೆ ಎದ್ದಿದ್ದಾವೆ. ಅದರಿಂದ ಸೇರಿಕೊಂಡದ್ದು ಈ ಪಾದ ಧೂಳು. ಆದ್ದರಿಂದ ಪಾದ ಧೂಳಿನ ಬಣ್ಣ ಒಂದು ರೀತಿ ಇದ್ದರೆ, ಇದು ಸೇರಿಕೊಂಡಾಗ ಧೂಳಿನ ಬಣ್ಣ ಇನ್ನೊಂದು ರೀತಿ ಆಗ್ತದೆ, ಬೇರೆ ಬಣ್ಣಕ್ಕೇನೆ ತಿರುಗುತ್ತದೆ. ಯಾಕೆ ಅಂತ ಪ್ರಸಂಗ ಏನು ಬಂತು ಅಂದರೆ, ದೇವತೆಗಳಿಗೆ ಭಾರೀ ಉತ್ಸಾಹ. ಏನು ಅಂತ, ಮಧ್ವರ ಅಂದರೆ ವಾಯುದೇವರ ಪಾದಗಳಿಗೆ ನಮಸ್ಕಾರ ಮಾಡಬೇಕು ಅಂತ. ಆದರೆ ಕ್ರಮ ಏನು ಅಂತಂದರೆ, ದೊಡ್ಡವರಿಗೆ ಪಾದಕ್ಕೆ ನಮಸ್ಕಾರ ಅಂತಲ್ಲ, ಅವರ ಪಾದ ಇಡುವ ಪೀಠ ಏನಿದೆ ಆ ಪೀಠಕ್ಕೇನೆ ನಮಸ್ಕಾರ. ನಮ್ಮಲ್ಲಿ ಮಾಧ್ವರಲ್ಲಿ ಕಮ್ಮಿ ಅದು, ಬೇರೆ ಮಠಗಳಲ್ಲಿ ಈ ಚತುರಾಮನಾಯ ಪೀಠ ಅಂತ ಏನಿದೆ ಅವರೆಲ್ಲ ಅವರಿಗೆ ಪಾದ ಪೂಜೆ ಅಂದರೆ ಅವರ ಪಾದಕ್ಕೆ ಪೂಜೆ ಮಾಡುವುದೇ ಅಲ್ಲ, ಮತ್ತು ಅವರದ್ದು ಹಾವಿಗೆ ಮುಂದೆ ಇಡ್ತಾರೆ, ಅದಕ್ಕೇನೆ ಏನು ಪೂಜೆ ಪುನಸ್ಕಾರ ಇದ್ದರೂ ಕೂಡ ಅದಕ್ಕೇನೆ ಮಾಡುವುದು. ಯಾಕೆಂದರೆ ಅವರ ಕ್ರಮ ಏನು ಅಂತಂದರೆ, ಆ ಸ್ವಾಮಿಗಳನ್ನು ಮುಟ್ಟುವ ಅಧಿಕಾರ ಯೋಗ್ಯತೆ ಯಾರಿಗೂ ಇಲ್ಲ ಅಂತ ಅವರದ್ದು ಅಷ್ಟು ಅಭಿಪ್ರಾಯ. ಅದೇ ಎಂಥದ್ದು ಅಂತಂದರೆ, ಚಿಂತನೆ ಐಕ್ಯ, ಉಪಾಸನೆ ಭೇದ ಅಂತ ಹೇಳಿದಂತೆ, ಅವ ಬೇರೆ ಇವ ಬೇರೆ ಅಂಥೇಳಿ ಉಪಾಸನೆ ಮಾಡೋದು, ಚಿಂತನೆ ಮಾಡೋದು ಐಕ್ಯದ್ದು ಅಂತ, ಆ ರೀತಿಯಲ್ಲಿ ಅವರದ್ದು ಕ್ರಮ.
ಅದೇ ರೀತಿಯಲ್ಲಿ ವಾಯುದೇವರನ್ನು ಕೂಡ ಮುಟ್ಟುವ ಒಂದು ಯೋಗ್ಯತೆ ಈ ದೇವತೆಗಳಿಗಿಲ್ಲ. ಆದ್ದರಿಂದ ಏನು ಮಾಡ್ತಾರೆ ಅವರು? ಓಡೋಡಿ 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 ಬರ್ತಾರೆ. ಓ, ವಾಯುದೇವರು ಬಂದರು, ಅವರು ಒಳಗಿನಿಂದ ಸಭೆಯಲ್ಲಿ ದೇವತೆಗಳಿಗೆ ದರ್ಶನ ಕೊಡಲಿಕ್ಕೆ ಬರ್ತಾರೆ ಅಂತ ಇಟ್ಟುಕೊಳ್ಳೋಣ. ಅವರು ಬಂದು ನಾವೇ ಹೋಗಿ ಕಾಯಬೇಕು ಅವರನ್ನು. ಓ, ಎಷ್ಟು ಈಗ ಬರ್ತಾರೆ ಈಗ ಬರ್ತಾರೆ ಅಂತ ಹೇಳಿಕೊಂಡು ಆ ದೇವತೆಗಳೆಲ್ಲ ಓಡ್ತಾ ಓಡ್ತಾನೇ ಬರ್ತಾ ಇದ್ದಾರೆ. ಅವರ ಉತ್ಸಾಹ ಓಡಿಕೊಂಡು ಬರ್ತಾ ಇರುವಾಗಲೂ ಕೂಡ ಎಲ್ಲ ತಮ್ಮ ತಮ್ಮ ಮನೆಗಳಿಂದ ಓಡಿಕೊಂಡು ಬರುವುದು. ತುಂಬ ಓಡಿದಾಗ ಏನಾಗುತ್ತೆ? ಆಯಾಸ ಆಗುತ್ತೆ, ಉತ್ಸಾಹ ಕಮ್ಮಿ ಆಗುತ್ತೆ. ಇಲ್ಲ ಇಲ್ಲ, ಉತ್ಕಂಠ ಅಕುಂಠ ಅಂತ. ಅದರಲ್ಲಿ ಕುಂಠಿತ ಆಗುವುದೇ ಇಲ್ಲ. ಅಷ್ಟು ಉತ್ಕಟ ಇಚ್ಛೆ ಅವರದ್ದು. ಅದಕ್ಕೆ ಏನೇ ಆಯಾಸ ಆದರೂ ಕೂಡ ಇದಂತೂ ಕಮ್ಮಿ ಆಗುವುದಿಲ್ಲ. ಹಾಗೆ ಓಡೋಡಿ ಬರುವ ಕ್ರಮಗಳು ಇದರಿಂದೇ ಗೊತ್ತಾಗುತ್ತಬ್ಬ ಏನಪ್ಪ ಇವರಿಗೆ ವಾಯುದೇವರ ಮೇಲೆ ಪ್ರೀತಿ ಅಂತ. ಇಷ್ಟೇನಾ? ಅಲ್ಲ, ಮತ್ತೆ ನಾ ಮುಂದು ನಾ ಮುಂದು ಅಂತ ಅವರು ಆವಾಗ ಈ ತಾರತಮ್ಯವನ್ನೆಲ್ಲ ನೋಡಲಿಕ್ಕೆ ಹೋಗೋಲ್ಲ ಆ ದೇವತೆಗಳು. ನಾವು ತಾರತಮ್ಯದಲ್ಲಿ ಕೊನೆಯವರು, ಆದ್ದರಿಂದ ನಾವು ಕೊನೆಗೆ ಹೋಗ್ತೇವೆ ಅಂತಂದ್ಬಿಟ್ರೆ ಆ ದೇವತೆಗಳಿಗೆ ಭಯ ಅಂತೆ. ನಾವು ಕೊನೆಗೆ ಹೋಗುವಾಗ ಗಂಟೆ ಆಯಿತು ಅಂಥೇಳಿ ವಾಯುದೇವರು ಎದ್ದುಕೊಂಡು ತಮ್ಮ ಕೋಣೆಗೆ ಹೋಗಿಬಿಟ್ರೆ ಮತ್ತೆ ಪುನಃ ಇನ್ನೊಮ್ಮೆ ಬರುವ ತನಕ ನಾವು ಅವರನ್ನು ಕಾಯಬೇಕು ಅಂತ ಹೇಳಿಕೊಂಡು ಎಲ್ಲ ಒಟ್ಟಿಗೆ ಬೇಗ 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 ತಾವು ಓಡಿ ಬರ್ತಾ ಇದ್ದಾರೆ. ಪುನಃ ಬರುವಾಗ ಒಂದಷ್ಟು ಶಬ್ದ ಮಾಡಿಕೊಂಡು ಕೂಡ ಬರ್ತಾ ಇದ್ದಾರೆ. ಇದರಿಂದ ಈ ಓಡೋಡಿಕೊಂಡು ಬರುವುದು, ಶಬ್ದ ಮಾಡಿಕೊಂಡು ಬರುವುದು, ವಾಯುದೇವರಿಗೆ ಜಯವಾಗಲಿ ಅಂತ ಹೀಗೆಲ್ಲ ಶಬ್ದ ಮಾಡಿಕೊಂಡು ಬರುವುದು, ನನಗೂ ಬೇಕು ವಾಯುದೇವರ ಸೇವೆ ಅಂತ ಹೇಳಿಕೊಂಡು ಬರುವುದು, ಹೀಗೆಲ್ಲ ಬರ್ತಿರಬೇಕಾದ್ರೆ ಅಕ್ಕಪಕ್ಕದ ಜನರಿಗೆ ಗೊತ್ತಾಗ್ತಿತ್ತಂತಬ್ಬ ಏನಪ್ಪ ಇವರಿಗೆ ವಾಯುದೇವರ ಮೇಲೆ ಭಕ್ತಿ, ವಾಯುದೇವರ ಮೇಲೆ ಪ್ರೀತಿ ಅಂತ ಹೇಳಿಕೊಂಡು ಗೊತ್ತಾಗುತ್ತಿತ್ತಂತೆ. ಹೀಗೆ ಆ ದೇವತೆಗಳು ನಿತ್ಯ ಸೇವೆ ಮಾಡ್ತಾರೆ. ಹಾಗೆ ಸೇವೆ ಮಾಡಿದ್ದರಿಂದ ಏನೋ ಒಂದು ಅಪರೂಪಕ್ಕೆ ಒಂದೊಂದು ದಿವಸ ಸೇವೆ ಅಂತಲ್ಲ, ನಿತ್ಯ ಉತ್ಸಾಹ ಸ್ವಲ್ಪನೂ ಕಮ್ಮಿ ಆಗುವುದಿಲ್ಲ. ಆ ರೀತಿಯಲ್ಲಿ ಸೇವೆ ಮಾಡಿದ್ದರಿಂದ ಏನಾಗಿದೆ ಅಂತಂದರೆ ಭಗವಂತನ ತಿಳುವಳಿಕೆ ಅವರಲ್ಲಿ ಭಾರಿಯಾಗಿದೆ. ಪ್ರಾಜ್ಞಾತ್ಮ ಅಂದರೆ ಭಗವಂತ ಅಂತ ಅರ್ಥ, ಅವನ ಜ್ಞಾನ ಅಂತಂದ್ಬಿಟ್ಟರೆ ತಿಳುವಳಿಕೆ ಅಂತ ಅರ್ಥ. ಈ ತಿಳುವಳಿಕೆಯಿಂದ ಏನಾಗಿದೆ, ಅಜ್ಞಾನ ಅನ್ನತಕ್ಕಂಥ ಕತ್ತಲು ಪೂರ ಹೋಗಿಬಿಟ್ಟಿದೆ ಯಾರಿಗೆ? ಆ ದೇವತೆಗಳಿಗೆ. ಅದು ಇಂತಹ ದೇವತೆಗಳು ಅದು ಕೂಡ ಬರುವಾಗ ಹೇಗೆ ಬರ್ತಾರೆ ಅಂತಂದುಬಿಟ್ರೆ ಒಳ್ಳೊಳ್ಳೊಳ್ಳೊಳ್ಳೆ ಆಭರಣಗಳನ್ನು, ಒಳ್ಳೊಳ್ಳೆ ವಸ್ತ್ರಗಳು, ಒಳ್ಳೆ ಒಳ್ಳೆ ಆಭರಣಗಳು, ತಲೆಗೆ ಒಳ್ಳೆ ಒಳ್ಳೆ ಕಿರೀಟಗಳು. ಯಾಕೆ? ವಾಯುದೇವರ ದರ್ಶನಕ್ಕೆ ಹೋಗ್ತಾ ಇದ್ದೇವೆ, ವಾಯುದೇವರಿಗೆ ನಮಸ್ಕಾರ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ ಅಂತ ಈ ರೀತಿಯಲ್ಲಿ. ನಮಗೂ ದೇವತೆಗಳಿಗೂ ಇಷ್ಟೇ ವ್ಯತ್ಯಾಸ ಅಂತ. ಏನು ಅಂತಂದರೆ, ನಾವು ಎಲ್ಲೋ ತಿರುಗಾಟಕ್ಕೆಲ್ಲ ಹೋಗುವಾಗ ಒಳ್ಳೆ ಒಳ್ಳೊಳ್ಳೊಳ್ಳೆ ವಸ್ತ್ರಗಳು ಅದು ಇದು ಹಾಕ್ಕೊಂಡು ಹೋಗೋದು. ದೇವಸ್ಥಾನಕ್ಕೆ ಹೋಗುವಾಗ ಸಾಮಾನ್ಯದ್ದು ಸಾಕು ಅಂತಿರುತ್ತೆ. ಅವರದ್ದು ಹಾಗಲ್ಲ. ದೇವರ ದರ್ಶನಕ್ಕೆ ಹೋಗುವಾಗ ಉತ್ತಮ ಬೆಲೆ ಬಾಳತಕ್ಕಂಥ ವಸ್ತುವನ್ನು ತಾವು ಧರಿಸಿಕೊಂಡು, ವಸ್ತ್ರಗಳನ್ನು ಆಭರಣಗಳನ್ನು ಧರಿಸಿಕೊಂಡು ಹೋಗುವುದು. ಬೇರೆ ತಿರುಗಾಟಕ್ಕೆ ನಾವು ಪ್ರಸಂಗ ಉಂಟು ಅಂತಂದರೆ ಸಾಮಾನ್ಯವಾದ್ದು ವಸ್ತ್ರಗಳನ್ನು ಧರಿಸಿಕೊಂಡು ಹೋಗುವುದು. ಯಾಕೆ ಅಂತಂದರೆ ಆವಾಗ ಒಂದು ಸುಮ್ಮನೆ ಒಂದು ಲೌಕಿಕವಾಗಿ ಹೇಳ್ತೇನೆ ನಾನು, ಏನು ನಮ್ಮಲ್ಲಿ ಕೂಡ ಅಷ್ಟೇ ಒಳ್ಳೆ ಬೆಲೆ ಬಾಳತಕ್ಕಂಥ ವಸ್ತ್ರಗಳನ್ನು ಹಾಕ್ಕೊಳ್ಳೋದು, ಒಳ್ಳೆ ಬೆಲೆ ಬಾಳೋ ತುಂಬ ಆಭರಣಗಳನ್ನು ಹಾಕ್ಕೊಂಡು ಹೊರ ಹೋದರೆ ನಾವು ಒಂದು 10 ಜನ ನೋಡಬೇಕು ಅಂತ ಹೇಳಿಕೊಂಡು ತುಂಬ ಅಲ್ಲೇ ಸುತ್ತಾಡ್ತಾ ಇರ್ತೇವೆ. ಇನ್ನು ಸಾಮಾನ್ಯವಾದ ಬಟ್ಟೆ ಸ್ವಲ್ಪನೇ ಆಭರಣ ಹಾಕ್ಕೊಂಡು ಹೋದರೆ ಅವಾಗ ಸಾಕು ಸಾಕು ಬೇಗ ಮನೆ ಹೋಗೋಣ ಅಂತೇಳಿ ಬಂದು ಬಿಡ್ತೇವೆ. ಒಂದು ರೀತಿಯಲ್ಲಿ ಏನಿದ್ರೆ ಅರ್ಥ ಅಂತಂದುಬಿಟ್ರೆ, ವೈದಿಕ ಕಾರ್ಯದಲ್ಲಾಗುವಾಗ ನಾವು ತುಂಬ ಹೊತ್ತು ಅಲ್ಲೇ ಇರಬೇಕು, ವೈದಿಕ ಕಾರ್ಯದಲ್ಲಿ ಇರಬೇಕು, ಲೌಕಿಕ ಕಾರ್ಯದಲ್ಲಿ ಹೆಚ್ಚು ಹೊತ್ತು ಇರಬಾರ್ದು ಅಂತ ಈ ಒಂದು ಸಂದೇಶನೂ ಕೂಡ ಬರುತ್ತೆ. ಆ ದೃಷ್ಟಿಯಿಂದ ವಾಯುದೇವರ ದರ್ಶನಕ್ಕೆ ಅಂತ ಹೋಗುವಾಗ ಭಾರಿ ಭಾರಿ ಕಿರೀಟಗಳನ್ನೆಲ್ಲ ಕಟ್ಟಿಕೊಂಡು ಮೌಲಿ ರತ್ನ ಅಂತ ಮೌಲಿ ಕಿರೀಟಗಳು, ಸುಮನಸರು ಅಂದರೆ ದೇವತೆಗಳು, ಅವರ ಮೌಲಿ ಅಂದರೆ ತಲೆಯ ಕಿರೀಟ, ರತ್ನಗಳು, ಅದರ ನವರತ್ನಗಳು, ಇದರ ಸಮೂಹಗಳೇ ಅದರಲ್ಲಿ ಭಾರಿ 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 ನವರತ್ನಗಳಿದ್ದಾವೆ. ಇಂತಹ ದೇವತೆಗಳು ಏನು ಪ್ರೀತಿಯಪ್ಪ ವಾಯುದೇವರ ಮೇಲೆ, ವಾಯುದೇವರ ತಿಳುವಳಿಕೆಯನ್ನು ಉಂಟವರಿಗೆ, ಅದೇ ರೀತಿಯಲ್ಲಿ ವಾಯುದೇವರನ್ನು ಪ್ರೀತಿಸ್ತಾನೂ ಇದ್ದಾರೆ. ಇದರಿಂದಾಗಿ ಏನಾಗಿದೆ ಅಂತಂದುಬಿಟ್ರೆ ಭಕ್ತಿ ಉದ್ರೇಕ ಅವಗಾಢ. ಅವಗಾಢ ಅಂತಂದರೆ ಭಾರಿ ಬರ್ತಾರೆ ಬರ್ತಾರೆ ಎಲ್ಲ ತಮ್ಮ ಕಿರೀಟ ಮಂಡಿತವಾದ ತಲೆಯನ್ನು ಪಾದಪೀಠಕ್ಕೆ ತಾಗಿಸ್ತಾರೆ. ಅವಗಾಢ, ಅವಗಾಢ ಅಂದರೆ ಭಾರಿ ಜೋರಾಗಿ, ಪ್ರಕಟನ ಅಂದರೆ ತಾಗಿಸುವುದು. ಆವಾಗ ಏನಾಗುತ್ತೆ, ಈಗ ಒಂದು ವಸ್ತುವನ್ನು ನಾವು ಎತ್ತರದಲ್ಲಿ ನೆಲಕ್ಕಾಕಿದಾಗ ಡಬಾಲ ಅಂತ ಒಂದು ಶಬ್ದ ಬರುತ್ತೆ. ಅದೇ ರೀತಿಯಲ್ಲಿ ಇಲ್ಲಿ ಕೂಡ ಸಗಟಾತ್ಕಾರ ಅಂದರೆ ಅಂತಹ ಆ ರೀತಿಯ ಶಬ್ದ ಬರುವ ರೀತಿಯಲ್ಲಿ ತಮ್ಮ ತಲೆಯನ್ನು ಆ ಪಾದಪೀಠಕ್ಕೆ ತಾಗಿಸ್ತಾರೆ ಇವರು. ತಾಗಿಸಿದಾಗ ಏನಾಗುತ್ತೆ, ಆ ಕಿರೀಟದಲ್ಲಿರತಕ್ಕಂತಹ ಏನು ನವರತ್ನಗಳಿದ್ದಾವೆ ಅದು ಈ ಪಾದಪೀಠಕ್ಕೆ, ಇದು ಕೂಡ ಚಿನ್ನದ ಪೀಠ, ಗಟ್ಟಿಯಾದ ಪೀಠ, ಅದಕ್ಕೆ ತಾಗಿದಾಗ ಆ ಕಲ್ಲುಗಳು ಪುಡಿ ಪುಡಿ ಆಗ್ತದೆ. ಪುಡಿ ಪುಡಿಯಾಗಿ ಅದು ಧೂಳು ಏಳ್ತದೆ. ಆ ಧೂಳಿನಿಂದ ಅದು ಕೂಡ ಎಲ್ಲಿ ಪ್ರಾಂತ ಪ್ರಾಗ್ರ್ಯ ಅಂಗ್ರಿಪೀಠ ಅಂತ, ಪ್ರಾಂತ ಅಂದರೆ ತುದಿ, ಪ್ರಾಗ್ರ್ಯ ಅಂದರೆ ಶ್ರೇಷ್ಠವಾದ್ದು. ಅಂದರೆ ವಾಯುದೇವರು ಆ ಪೀಠದಲ್ಲಿ ತನ್ನ ಪಾದ ಇಟ್ಟಿದ್ದಾರೆ. ಇಡೀ ಪೀಠವನ್ನು ಮುಚ್ಚುವಂತೆ ತನ್ನ ಪಾದ ಇಟ್ಟಿಲ್ಲ. ಅಲ್ಲಿ ಪೀಠದ ಮುಂಭಾಗ ಸ್ವಲ್ಪ ಹಾಗೆಯೇ ಬಿಟ್ಟು ಆ ಪೀಠದ ಹಿಂದೆ ಹಿಂದೆ ತನ್ನ ಪಾದವನ್ನು ಇಟ್ಟಿದ್ದಾರೆ. ಆ ಪೀಠದಲ್ಲಿ ಮುಂದಿನ ಭಾಗ ಸ್ವಲ್ಪ ಖಾಲಿ ಬಿಟ್ಟಿದ್ದಾರೆ. ಯಾಕೆ, ದೇವತೆಗಳು ಬಂದು ನಮಸ್ಕಾರ ಮಾಡಲಿಕ್ಕೆ ಅಂತೇಳಿ ಪಾದಪೀಠದ ಮುಂದಿನ ಭಾಗ ಬಿಟ್ಟಿದ್ದಾರೆ. ಅಲ್ಲಿಗೆ ದೇವತೆಗಳು ತಾವು ತಮ್ಮ ಈ ಕಿರೀಟವನ್ನು, ತಲೆಗೆ ಇಟ್ಟಿರತಕ್ಕಂಥ ಕಿರೀಟವನ್ನು ತಾಗಿಸಿದಾಗ ಅಲ್ಲಿಂದ ಎದ್ದಿರತಕ್ಕಂಥ ಬಂಗಾರದ ಧೂಳುಗಳು ಕನಕ ರಜಃ. ಅದರಿಂದ ಪಿಂಜರಾಹ, ಪಿಂಜರ ಅಂತಂದರೆ ಹಳದಿ ಕೆಂಪು ಅಂತಾರೆ, ಅದು ಸಾಮಾನ್ಯ ಅಂತೂ ಬೇರೆ ಬಣ್ಣ ಅಂತ ಅರ್ಥ. ಧೂಳು ಸಾಮಾನ್ಯವಾಗಿ ಕೆಂಪಿನ ಬಣ್ಣ, ಇವರದ್ದು ಇದರಲ್ಲಿ ಹಳದಿ ಬಣ್ಣ ಅಂತಾರೆ. ದೇವತೆಗಳ ನವರತ್ನಗಳು ಸಾಮಾನ್ಯವಾಗಿ ಬಂಗಾರ ಅಂತ ಒಟ್ಟಿಗೆ ಅಭಿಪ್ರಾಯ, ಬಂಗಾರದ ಬಣ್ಣ ಹಳದಿ. ಹೀಗೆ ಅದರಿಂದ ಹಳದಿ ಬಣ್ಣದಿಂದ ರಂಜಿತಾಹ, ಹಳದಿ ಕೆಂಪಾದಿಂದ ರಂಜಿತಾಹ ಅಂದರೆ ಯಾವುದು ಬೆಳಗಿಸಲ್ಪಟ್ಟದ್ದು, ರಂಜನೆ, ಮನೋರಂಜನೆ ಅಂತ ಹೇಳ್ತೇವಲ್ವ, ಮನಸ್ಸನ್ನು ಬೆಳಗಿಸುವುದು ಅಂತ. ಅದೇ ರೀತಿ ಬೆಳಗಿಸಲ್ಪಟ್ಟಂತಹ ಯಾವುದು ಧೂಳುಗಳು ಅಸ್ಮಾನ್ ಪುನಂತು ಅಂತ ಹಿಂದಕ್ಕನಿಂತಹ ಧೂಳುಗಳು ನಮ್ಮನ್ನು ರಕ್ಷಿಸಲಿ, ನಮ್ಮನ್ನು ಪವಿತ್ರೀಕರಿಸಲಿ ಅಂತ. ಹಾಗಾದರೆ ವಾಯುದೇವರ ಪಾದವನ್ನು ಮುಟ್ಟುವ ಯೋಗ್ಯತೆ ಈ ದೇವತೆಗಳಲ್ಲಿ ಇಲ್ಲ. ಯಾಕೆಂದರೆ ವಾಯುದೇವರ ಶಕ್ತಿಯಲ್ಲಿ, ದೇವತೆಗಳ ಶಕ್ತಿಯಲ್ಲಿ. ಆದ್ದರಿಂದ ವಾಯುದೇವರು ಏನು ಮಾಡ್ತಾರೆ? ವಾಯುದೇವರ ಪಾದಪೀಠಕ್ಕೇನೆ ನಮಸ್ಕಾರ ಮಾಡ್ತಾರೆ ಈ ದೇವತೆಗಳು. ಇದರಿಂದ ಗೊತ್ತಾಗೋದು, ಈ ಶ್ಲೋಕದ ಪಠನವನ್ನು ನಾವು ಮಾಡ್ತಾ ಇದ್ದರೆ ಆವಾಗ ನಮಗೂ ಕೂಡ ಏನಾಗುತ್ತೆ ಅಂತಂದರೆ ಇದೇ ರೀತಿಯಲ್ಲಿ ಶ್ರದ್ಧೆ ಬರುತ್ತೆ ವಾಯುದೇವರನ್ನು ಭಜಿಸುವ ವಿಷಯದಲ್ಲಿ. ಭಗವಂತ ಪ್ರೀತನಾಗುವುದು ಯಾವಾಗ? ಅವರ ತುಂಬ ಪ್ರಿಯನಾದ ವಾಯುದೇವರನ್ನು ನಾವು ಭಜಿಸಿದರೆ ಭಗವಂತನು ತುಂಬ ಪ್ರೀತನಾಗುತ್ತಾನೆ. ವಾಯುದೇವರನ್ನು ಭಜಿಸುವಾಗ ನಮಗೆ ಇಷ್ಟು ಉತ್ಸಾಹ ಇರಬೇಕು. ಅದನ್ನು ಈ ಶ್ಲೋಕದಿಂದ ತಿಳಿಸಿಕೊಡ್ತಾ ಇದ್ದಾರೆ. ಅಂದರೆ ನೀವು ಬರೇ ವಾಯುದೇವರನ್ನು ಭಜಿಸುವುದಂದರೆ ವಾಯುದೇವರಿಗೆ ಹೋಗುವುದು, ಹನುಮಂತನ ಗುಡಿಗೆ ಹೋಗುವುದು, ನಮಸ್ಕಾರ ಮಾಡುವುದು, ಗಲಾಟೆ ಮಾಡುವುದು ಅಂತ ಅರ್ಥ ಅಲ್ಲ ಅದಕ್ಕೆ. ಮತ್ತು ವಾಯುದೇವರ ಶಾಸ್ತ್ರವನ್ನು ತುಂಬ ಉತ್ಸಾಹದಿಂದ ನಾ ಮುಂದು ನಾ ಮುಂದು, ಅವರಿಗಿಂತ ನಾನು ಸ್ವಲ್ಪ ಹೆಚ್ಚು ಓದಬೇಕು ಅಂತ ಹೀಗೆ ಉತ್ಸಾಹದಿಂದ ನಾವು ಅಧ್ಯಯನ ಮಾಡುವ ವಾತಾವರಣ ನಮಗೆ ನಿರ್ಮಾಣ ಆಗುತ್ತೆ. ಇದರಿಂದ ಅದು ಹಾಗೆ ನಿರ್ಮಾಣ ಆಗಬೇಕಾದ್ರೆ ಏನಾಗಬೇಕು? ನಮ್ಮ ಮನಸ್ಸು ಶುದ್ಧ ಆಗಬೇಕು. ಮನಸ್ಸು ಶುದ್ಧ ಆಗುವುದು ಯಾವಾಗ? ಮೈ ಶುದ್ಧ ಆದಾಗ. ಮೈ ಶುದ್ಧವಾಗುವುದು ಯಾವುದರಿಂದ? ನೀರಿನಲ್ಲಿ ಸ್ನಾನ ಮಾಡಿದ್ರಿಂದ ಮೈ ಶುದ್ಧ ಆಗುತ್ತೆ. ಆ ನೀರಿನಲ್ಲಿ ಸ್ನಾನ ಮಾಡುವಾಗ ನಾವು ಇದನ್ನು ಚಿಂತನೆ ಮಾಡಿಕೊಳ್ಬೇಕು. ಆವಾಗ ಅದು ನೀರಿನಲ್ಲಿ ಸ್ನಾನ ಮಾಡುವುದು ಅಂತಂದರೆ ಅದು ಕರ್ಮದ ಆಚರಣೆ. ವಾಯುದೇವರ ಪಾದಪೀಠಕ್ಕೆ ತಲೆ ತಾಗಿಸಿ ನಮಸ್ಕಾರ ಮಾಡುವುದು ಅಂತಂದರೆ ಅದು ಒಂದು ಕರ್ಮದ ಆಚರಣೆ. ಹಾಗಾದರೆ ಎರಡೂ ಕರ್ಮಗಳನ್ನು ಒಟ್ಟು ಮಾಡೋಣ. ಒಂದು ಮನಸ್ಸಿನ ಸ್ನಾನ, ಇನ್ನೊಂದು ಮೈಯ ಸ್ನಾನ. ಮೈಯ ಸ್ನಾನ ನಾವು ನೀರನ್ನು ಸೇದಿ ಸೇದಿ ಮೈಗೆ ಹಾಕೊಂಡಾಗ ಮೈಯ ಸ್ನಾನ ಆಯಿತು. ಮನಸ್ಸಿನ ಸ್ನಾನ ಹೇಗೆ ಅಂತಂದು ಬಿಟ್ಟರೆ ಧೂಳಿನಿಂದಾಗಿ ಮನಸ್ಸಿನ ಸ್ನಾನ.
ಧೂಳು ಸ್ನಾನ ಅಂತ. ಅದು ಧೂಳಿನಿಂದಾಗಿ ಮನಸ್ಸಿನ ಸ್ನಾನ. ಯಾವ ಧೂಳು? ಆ ಮೈಗೆ ನೀರು ಹಾಕೊಳ್ಳುವಾಗ ನಾವು ಇದನ್ನು ಚಿಂತನೆ ಮಾಡಬೇಕು. ಏನಂತ? ದೇವತೆಗಳೆಲ್ಲ ಬಂದು ಅಲ್ಲಿ ತಮ್ಮ ವಾಯುದೇವರ ಪಾದಪೀಠಕ್ಕೆ ತಮ್ಮ ತಲೆಯನ್ನು ಕಿರೀಟವನ್ನು ತಾಗಿಸಿದಾಗ ಅಲ್ಲಿಂದ ಎದ್ದಿರತಕ್ಕಂತಹ ಧೂಳು, ವಾಯುದೇವರ ಪಾದಧೂಳು ಎರಡೂ ಮಿಶ್ರವಾಗಿ ಇಡೀ ದಿಕ್ಕೆಲ್ಲ ಕೆಂಪಾಗಿದೆ, ದಿಕ್ಕೆಲ್ಲ ಒಳ್ಳೆ ರೀತಿಯಲ್ಲಿ ರಂಜಿತವಾಗಿದೆ, ದಿಕ್ಕೆಲ್ಲ ಬೆಳಗಿದೆ ಅಂತ. ಇಂತಹ ಪಾದಧೂಳು ಎನ್ನ ಮನಸ್ಸನ್ನು ಶುದ್ಧ ಮಾಡಲಿ ಅಂತ ಈ ರೀತಿಯಲ್ಲಿ ಅನುಸಂಧಾನ ಮಾಡಬೇಕು. ಅದರಲ್ಲಿ ಪುನಃ ಏನು ಬಂತು? ಬರೇ ದೇವತೆಗಳ ಕಿರೀಟ ಅಂತಲ್ಲ, ದೇವತೆಗಳು ಎಂಥವರು ಅದು ಚಿಂತನೆ ಬೇಕು. ಭಗವಂತನ ಪ್ರಜ್ಞೆಯನ್ನು ಬೆಳೆಸಿಕೊಂಡಿರತಕ್ಕಂತಹ ದೇವತೆಗಳು ಅಂತ. ಅದು ಕೂಡ ಹೇಗೆ? ಅದೇ ಉತ್ಸಾಹದಿಂದ ಶಬ್ದ ಮಾಡುತ್ತಾ ಬರ್ತಾ ಇದ್ದಾರೆ. ಅಂದರೆ ನಮ್ಮಲ್ಲಿ ಏನು ಅಂತಂದು ಬಿಟ್ಟರೆ ಅದೇ ಉತ್ಸಾಹ ನಮ್ಮಲ್ಲಿ ಬೇಕು. ಆಮೇಲೆ ಶಬ್ದ ಮಾಡುವುದು ಅಂತಂದರೆ ಏನರ್ಥ? ಶಬ್ದ ಮಾಡುವುದು ಅಂತಂದರೆ ಇದು ಏನು ಶಾಸ್ತ್ರ ಅಧ್ಯಯನದಲ್ಲಿ ಶಬ್ದಗಳಿರ್ತಾವಲ್ಲ, ಏನು ಅಂತ ಪ್ರಶ್ನೆ ಕೇಳುವುದು, ಉತ್ತರ ಕೊಡುವುದು ಗುರುಗಳು, ಪುನಃ ಪ್ರಶ್ನೆ ಕೇಳುವುದು, ಹೀಗೆ ಪುನಃ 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 ಪ್ರಶ್ನೆ ಕೇಳುವಾಗ ಏನಾಗುತ್ತೆ, ನಮಗೆ ಉತ್ಸಾಹ ಓದಲಿಕ್ಕೆ ತುಂಬ ಉಂಟು ಅಂತಾಗುತ್ತೆ. ಆಮೇಲೆ ಪಾಠಕ್ಕೆ ಬೇಗ ಬೇಗ ಬಂದು ಕೂತ್ಕೊಳ್ಳುವುದು, ನಾನು ಬೇಗ ಹೋಗಬೇಕು, ನಾನು ಬೇಗ ಹೋಗಬೇಕು ಅಂತ. ಯಾಕೆಂದರೆ ಚತುರ್ದಶ ಸರ್ಗದಲ್ಲಿ ಮಧ್ವವಿಜಯದಲ್ಲಿ ಇದೆಲ್ಲ ಉಲ್ಲೇಖ ಮಾಡಿದ್ದಾರೆ ನಾರಾಯಣ ಪಂಡಿತಾಚಾರ್ಯರು. ಎಲ್ಲ ಬೇಗ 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 ಬಂದು ಪಾಠಕ್ಕಾಗಿ ಬಂದು ಕೂಡ್ತಾ ಇದ್ರು ಅಂತ. ಹಾಗೆ ಇದನ್ನೆಲ್ಲ ನಾವು ಒಟ್ಟಿಗೆ ಚಿಂತನೆ ಮಾಡಿದರೆ ಆವಾಗ ಅಧ್ಯಯನದಲ್ಲಿ ಉತ್ಸಾಹ, ಆ ಉತ್ಸಾಹಕ್ಕೆ ಬೇಕಾಗಿರತಕ್ಕಂಥ ಮಾನಸಿಕ ಶುದ್ಧಿ, ಅದರ ಜೊತೆಯಲ್ಲಿ ದೇಹ ಶುದ್ಧಿ, ಇಷ್ಟರ ಫಲ ಈ ಒಂದು ಶ್ಲೋಕದಿಂದ ನಮಗೆ ಸಿಗ್ತಾ ಇದೆ. ಏನು ಹಾಗಾದರೆ ಉತ್ಕಂಠ ಅಂದರೆ, ಉತ್ಕಂಠ ಅಂತಂದು ಬಿಟ್ಟರೆ ಬಹಳ ಉತ್ಸುಕತೆಯಿಂದ ಕೂಡಿರತಕ್ಕಂತಹ, ಅಕುಂಠ ಅಂದರೆ ಕಮ್ಮಿ ಆಗದಿರುವ, ಯಾವುದು ಕೋಲಾಹಲ, ಕೋಲಾಹಲ ಅಂದರೆ ಶಬ್ದ, ಆಮೇಲೆ ಜವ ಅಂದರೆ ವೇಗ, ಇದರಿಂದ ವಿದಿತ ಗೊತ್ತಾಗ್ತದೆ ಅಕ್ಕಪಕ್ಕದವರಿಗೆ ಏನು ಅಂತ. ಅಜಸ್ರ ಸೇವಾ ಅಂದರೆ, ಅಜಸ್ರ ಅಂದರೆ ನಿರಂತರವಾದ ಸೇವಾ, ಸೇವೆಯಿಂದ ಅನುವೃದ್ಧ ಹೆಚ್ಚಾದ ಏನು ಪ್ರಾಜ್ಞಾತ್ಮ ಅಂದರೆ ಭಗವಂತನ, ಪ್ರಾಜ್ಞ ಅಂದರೆ ಜ್ಞಾನರೂಪನಾದ್ದು, ಆತ್ಮ ಅಂದರೆ ಸ್ವರೂಪ ಭಗವಂತ ಅಂತ ಅರ್ಥ. ಪ್ರಾಜ್ಞಾತ್ಮ ಅಂದರೆ ಜ್ಞಾನಿ ಭಗವಂತನ ಜ್ಞಾನ, ಜ್ಞಾನದಿಂದ ಧೂತ ನಾಶವಾದ ಅಂಧಂತಮಸ, ಅಂಧಂತ ಕತ್ತಲೆ ಎಂಬ ಅಜ್ಞಾನವುಳ್ಳ ಸುಮನೋ ದೇವತೆಗಳ ಮೌಲಿ ರತ್ನ, ಮೌಲಿ ಕಿರೀಟದಲ್ಲಿರತಕ್ಕಂತಹ ರತ್ನ, ರತ್ನಗಳ ಆವಲೀನಾಂ ಸಮೂಹಗಳ. ಮುಂದೆ ಭಕ್ತಿ, ಭಕ್ತಿಯ ಉದ್ರೇಕ ಜಾಸ್ತಿ ಆಗುವಿಕೆಯಿಂದ ಅವಗಾಢ, ಅವಗಾಢ ಅಂತಂದರೆ ಬಲವತ್ತಾದ, ಪ್ರಬಲವಾದ, ಏನು ಪ್ರಕಟನ, ಜೋರಾಗಿ ಪ್ರಕಟನ ತಾಗಿಸುವಿಕೆ. ಅದರಿಂದ ಸಗಟಾತ್ಕಾರ ಉಂಟಾಗಿರತಕ್ಕಂಥ ಘಟ ಎನ್ನತಕ್ಕಂಥ ಶಬ್ದ. ಅದರಿಂದಾಗಿ ಏನಾಗಿದೆ? ಸಂಘರ್ಷಮಾಣ ಅಂದರೆ ಘರ್ಷಣೆ ಹೊಂದಿದೆ, ಶಬ್ದಪೂರ್ವಕವಾಗಿ ಸಂಘರ್ಷಮಾಣ ಘರ್ಷಣೆ ಹೊಂದಿದೆ, ತಾಗಿಸಲ್ಪಟ್ಟದ್ದು. ಯಾವುದು? ಪ್ರಾಂತ, ತುದಿ. ಯಾವುದರ ತುದಿ? ಪ್ರಾಗ್ರ್ಯ ಅಂಗ್ರಿಪೀಠ. ಅಂಗ್ರಿಪೀಠ ಅಂದರೆ ಪಾದಿಡತಕ್ಕಂಥ ಪೀಠ. ಎಂಥದ್ದು? ಪ್ರಾಗ್ರ್ಯ, ತುಂಬ ಶ್ರೇಷ್ಠವಾದ್ದು. ಅದರಿಂದ ಆ ಪೀಠದಿಂದ ಏನಾಗಿದೆ? ಉತ್ಥಿತ ಎದ್ದದ್ದು ಕನಕ ರಜ, ಚಿನ್ನದ ಧೂಳಿ. ಅದರಿಂದ ಪಿಂಜರ ಬೆಳಗಿದ್ದು. ಅದರ ಪಿಂಜರ, ಪಿಂಜರ ಅಂದರೆ ಬಣ್ಣ ಬದಲಾಯಿಸಿದ, ರಂಜಿತ ಆಶಾಹ, ರಂಜಿತ ಬೆಳಗಿಸಲ್ಪಟ್ಟ ಆಶಾಹ ದಿಕ್ಕುಳ್ಳ ಹಿಂದಕ್ಕನ್ವಯ ಧೂಳಿಗಳು ನಮ್ಮನ್ನು ಪವಿತ್ರೀಕರಿಸಲಿ ಅಂತ.